ಕ್ಲೀನಾಗಿ ಕೈ ತೊಳಿ ಅಮ್ಮ. ಯಾಕಮ್ಮ ಇಷ್ಟು ಗಬ್ ಗಬ್ ಆಗ್ಬಿಟ್ರಿ?
ತೊಳ್ದಿದ್ದೀನಿ.
ಅಮ್ಮ ಬನ್ನಿ, ಬೇಡ, ಅಲ್ಲಿ ಅಲ್ಲಿ ಬಿದ್ದರೆ ಹೋಯ್ತು, ಬನ್ನಿ, ಬೇಡ, ಆ ಕಡೆ ಹೋಗೋಣ ಬನ್ನಿ, ಬೇಡ ಅಮ್ಮ, ಬೇಡ ಬಾರಮ್ಮ.
ಇಲ್ಲ ಏ ಬೀಳಲ್ಲ, ಐತಲ್ಲ.
ಅಷ್ಟೇ ಅಲ್ಲಿರೋದು, ಇನ್ಯಾವುದು ಕೀಳಕ್ಕಾಗಲ್ಲ. ಅಲ್ಲಿ ತಗೊಂಡ್ಮೇಲೆ ತಗೋಬೋದು, ಕೀಳ್ಬೋದಿತ್ತಲ್ಲವ. ಬಿತ್ತು ಒಂದು ಕಡ್ಡಿ ಬಿತ್ತು.
ಬೇಡ, ಅದು ಕೆಳಗಡೆ ಬಿದ್ದೈತೆ. ಏನ್ ಗಲೀಜು ಮಾಡಿರಲ್ಲ ತಾನೆ?
ನನಗೆ ಗೊತ್ತಿಲ್ಲ, ಮಾಡಿದ್ರೆ
ಅದೇ ಭಯ. ಅದು ಆ ಕಡೆ ಇತ್ತು ಬಗ್ಸಿರೋದು
ಆದ್ರೂ
ಗಾಡಿ ಅಲ್ಲ ಐತೆ.
ಕೊನೆಗೂ ಕಿತ್ಕೊಬಿಟ್ರು.
ನೋಡಿ,
ಅಮ್ಮ ಅಲ್ಲೆಲ್ಲ ಗಲೀಜಿದೆ ಅಮ್ಮ, ಇಡ್ಬೇಡಿ.
ಏ ತೊಳಿಬೇಕಲ್ಲ, ಹೆಂಗು ಇಲ್ಲಿ ಎಲ್ಲಿ ಇಟ್ಕೋತೀಯ? ಕ್ಲೀನಿಂಗ್ ಆಗ್ತಾ ಐತೆ.
ಕಳ್ಳಿ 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 ನುಗ್ಗೆ ಕಳ್ಳಿ.
ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಚೆನ್ನಾಯ್ತನಿ. ಎಳೆ ನುಗ್ಗೆ ಸೊಪ್ಪು ನೋಡಿ ಇಲ್ಲಿ ಸೈಡ್ ಸೈಡಲ್ಲಿ. ಓ ಬಾ, ಬೆಳೆಯುತ್ತೆ ಏನು ಬೆಳೀದೇನೆ ಏನು ಇರಲ್ವಾ? ಏನೋ ನಾವು ದಿನ ಬಂದು ಕಿತ್ಕೋತೀವಾ? ಎಳೆ ಸೊಪ್ಪು ಚೆನ್ನಾಯ್ತು.
ಇಲ್ಲಿ ಕೈಗೂ
ತೋರ್ಸು ತೋರ್ಸು ನೋಡಿ, ಇಲ್ಲಿ ಚೆನ್ನಾಯ್ತು.
ಇಲ್ಲಿ ಸೊಪ್ಪು ಕಿತ್ತಿ ಕೈ ಕೊಟ್ಟಿದ್ದಾರೆ, ಮತ್ತೆ ಕೀಳ್ಬೇಕು.
ಮತ್ತೆ ಕೀಳ್ಬೇಕು ಅಂತಿಲ್ಲ, ಇಲ್ಲಿ ಇದಿಷ್ಟು ಕಿತ್ಕೊಂಡ್ಬಿಟ್ರೆ ಆಯ್ತು.
ಎಲ್ಲಿ ನುಗ್ಗೆ ಸೊಪ್ಪು ಕಂಡ್ರು ಬಿಡಲ್ಲ ಕಣಪ್ಪ ಇವ್ರು.
ನಂಗೆ ಸಖತ್ ಇಷ್ಟ ನುಗ್ಗೆ ಸೊಪ್ಪು, ಒಳ್ಳೇದು, ಆರೋಗ್ಯಕ್ಕೂ ಒಳ್ಳೇದು.
ಈಗ ಕದಿಬೇಕು, ಯಾರಾದ್ರೂ ಬರ್ಬೇಕು.
ಕದಿಯೋದೇನಿಲ್ಲ, ಎಲ್ಲರೂ ಅವರೇ. ನಾನು ಒಬ್ಳೆ ಬಂದಿದ್ದೀನ, ಮಧ್ಯರಾತ್ರಿ ಬಂದಿದ್ದೀನ ಸೊಪ್ಪು ಕದಿಯೋಕ್ಕೆ?
ಅಮ್ಮ ಹಿಂಗ ಅನ್ನಿ ಅವ್ರಿಗೆ ಬಂದಾಗ
ಹಾ ಹೇಳೋದು. ನಾನೇನು ರೋಸ್ ಈಗ ರೋಸಲ್ಲಿ ಇರೋದು ಆಯ್ತಾ, ಹೂವಿನ ತೋಟ ಅದು, ಹೂ ಕೀಳ್ತಾ ಇದ್ದೀನಿ ನಾನು. ಕೀಳ್ತಾ ಇರೋದು ಸೊಪ್ಪು.
ಆಯ್ತು ಕೇಳಪ್ಪ.
ಹಾ ನೋಡೀಗ ನುಗ್ಗೆ ಸೊಪ್ಪು ಯಾವ ರೀತಿ ಕೀಳ್ತೀನಿ ಈಗ. ನಾನು ಬೇರೆ ಕುಳ್ಳಿನಾ? ಏನು ಹೇಳು?
ನಿಧಾನ
ಕುಳ್ಳಿ ಕುಳ್ಳಿ ನಾನು.
ಇಟ್ಕೊಳ್ಳ.
ಬೇಕಾಗಿಲ್ಲ, ನೀನೇನು ಹೆಲ್ಪ್ ಮಾಡ್ತಾ ಇಲ್ಲ, ಬರೀ ಬೈಕೊಂಡು ನಿಂತಿದ್ಯಾ ನನಗೆ ಕಳ್ಳಿ ಕಳ್ಳಿ ಅಂದ್ಬಿಟ್ಟು.
ಯಾರಾದ್ರೂ ಬಂದ ಓನರ್ ಬೈದ್ರೆ ಏನ್ ಮಾಡೋದು?
ಬೈಸ್ಕೋತೀನಿ. ಸೊಪ್ಪು ಕಿತ್ಕೊಂಡಿದ್ದೀನಿ ಸರ್, ಇನ್ನೇನು ಮಾಡಿಲ್ಲ, ಅದೇನು ದುಡ್ಡು ತಗೊಳ್ಳಿ ಅಂತೀನಿ ಅಷ್ಟೆ. ಇಲ್ಲಿ ಯಾರೂ ಇಲ್ಲ ಕೇಳಿ ಕಿತ್ಕೊಳಕ್ಕುವೆ. ಯಾರು ಇದ್ರೆ
ಸಾಕು ಬಿಡಮ್ಮ, ಇನ್ನೆಷ್ಟ್ ಬೇಕು? ಇಲ್ಲೂ ಇಷ್ಟು ಕೊಟ್ಟಿದ್ದೀರಾ ಕೈಗೆ.
ಅದು ಎಳೆ ಸೊಪ್ಪು ಕಿತ್ಕೋತಾ ಇದೀನಿ ತಡಿಯಪ್ಪಿ. ಸಾಕ ನೀನು ಮಾಡಿದ್ದು, ತಗೊಂಡು ನನ್ ಮಾಡು.
ಇಲ್ಲ, ನಾನು ಮಾಡಿಲ್ಲ. ನಿಮ್ ಕೈಯೆಲ್ಲ ಇದಿದೆ.
ಬೆಳೆಯುತ್ತೆ ಬಿಡು, ನೆಕ್ಸ್ಟ್ ಮಳೆ ಬರೋ ಹೊತ್ತಿಗೆ ಒಂದಷ್ಟು ಬೆಳ್ಕೊಂಡು.
ಕೀಳತ್ ಕಿತ್ತಿ ಮಾ, ಏನ್ ಊರವ್ರಿಗೆಲ್ಲ ಊಟ ಹಾಕ್ತೀರಮ್ಮ?
ಏಯ್ ಮುಚ್ಚು ಬಾಯಿನ. ಒಂದಿನ ಬಸ್ಸಾರು, ಒಂದಿನ ಉಪ್ಸಾರು, ಒಂದಿನ ಮೊಟ್ಟೆ ಪಲ್ಯ.
ಹ್ಮ್.
ಅಲ್ಲಿ ಚೆನ್ನಾಗಿ ಬಾ.
ಇನ್ನು ಬೇಕಾ? ಏ ಅಮ್ಮ,
ಬರೀ ಎಡೆ. ಏನಿಷ್ಟು ಸೊಪ್ಪು ಎಷ್ಟಾಗ್ಬಿಡುತ್ತೆ, ಒಂದ್ ಇಡೀ ಇಲ್ಲ ಇನ್ನ ನೋಡು.
ಹಾ, ಒಂದ್ ಇಡೀ ಇಲ್ಲ. ಹಬ್ಬ ಹಬ್ಬ ಮಾಡ್ತೀರ ನೀವು ಸೊಪ್ಪು ಸಿಕ್ಬಿಟ್ರೆ ಮಾತ್ರ.
ಕೊಡು.
ಇರಿ.
ಇಷ್ಟು ಸೊಪ್ಪು 3 ಸರಿ ಮಾಡ್ಬೋದು, ಫ್ರಿಡ್ಜ್ ಇಟ್ಕೋತೀವಿ. ಮಟನ್ ಖಾಲಿಯಾಗಿತ್ತು ಅಂತ ಮತ್ತೆ ಫ್ರೆಶ್ ಆಗಿ ಕಟ್ ಮಾಡಿದ್ದಾರೆ ನೋಡಿ. ಎಷ್ಟೊಂದು ಜನ ನಿಂತವ್ರು ಅಲ್ಲೇ, ಒಂದು 4-5 ಜನ ನಿಂತವ್ರೀಗ. ಅರ್ಧ ಗಂಟೆ ಆಯ್ತು ಹೆಚ್ಚು ಕಮ್ಮಿ ಅಲ್ವಾ ಅಪ್ಪಿ? ಅರ್ಧ ಗಂಟೆ ಆಯ್ತು.
ಜಾಸ್ತಿ ಆಯ್ತು.
ಬಿಸಿಲು ಬೇರೆ, ನಿಲ್ಲಕ್ಕೂ ಜಾಗ ಇಲ್ಲ ಇಲ್ಲಿ.
ಆಗ್ಲಿಂದ ವೆಯ್ಟ್ ಮಾಡ್ತಿದ್ದೀವಿ.
ಹ್ಞೂ, ಎಷ್ಟೊತ್ತಿಂದ ವೇಟ್ ಮಾಡ್ತಿರೋದಪ್ಪಿ? ಸರ್ ಆಯ್ತಾ? ಎಷ್ಟನೇ ಟೈಮು ಕರೆಕ್ಟಾಗಿ 11:53 ಆಯಿತಾ? ಎಷ್ಟು, 1.5 ಗಂಟೆ ಆಯಿತಾ ನಾವು ಹೋಗಿ?
ಹ್ಞೂ ಆಯ್ತು,
ನೋಡಿ ಇನ್ನೂ ಮಲಗಿದ್ದಾರೆ, ಇನ್ನೂ ಮಲಗಿದ್ದಾರೆ. ಸಾಹೇಬ್ರೆ, ನಾವು ಶ್ರೀರಂಗಪಟ್ಟಣ ಹೋಗಿ ಬಂದಿದ್ದೀವಿ, ಇನ್ನೂ ಮಲಗಿದ್ದೀರಲ್ಲ ಹೇಳಿ. ಹಲೋ ಪ್ರೀತಾ, ನೀರು ತಂದ್ಕೊಡ್ಬಾರೋ, ಕುಡಿಯೋಕ್ಕೂ ನೀರಿಲ್ಲ.
ತಗೊಳ್ಳಿ, ಇಲ್ಲಿದೆ.
ಸುಸ್ತಾಗೋಯ್ತು ನೋಡು, ಹೆಂಗೆ ಸುಸ್ತು ಮಾಡ್ಕೊಂಡು ಕರ್ಕೊಂಬಂದಿದ್ಯಲ್ಲ ನೀ. ಮಟನ್ ತರ್ತೀನಿ ಅಂದ್ಬಿಟ್ಟು.
ಬೇಡ ಬೇಡ ಅಂದ್ರು ಹೋಗಿದ್ ಯಾರು ಇಷ್ಟೊತ್ತಲ್ಲಿ? ಬೇಡ ಅಂತ ಅಂದ್ರೆ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ ಅಂದಿದ್ರು.
ಅಯ್ಯಪ್ಪ, ಏನು ಬಿಸಿಲು, ರಣ ಬಿಸಿಲು ನೋಡು ಹೆಂಗಾಗಿದ್ದೀನಿ ಅಂದರೆ. ನೋಡಿ ಯಾವ ಅವತಾರದಲ್ಲಿ ಬಂದಿದ್ದೀವಿ ನೋಡಿ. 1.5 ಗಂಟೆ ಟೈಮ್ ಆಯಿತು. ಏನಪ್ಪಿ ಹೋಗಿ 1.5 ಗಂಟೆ ಆಗಲಿಲ್ವಾ?
ಹ್ಞೂ, 10:30 ಹೋಗಿದ್ದು ನೀನೇನು 12.
560 ರೂಪಾಯಿ ಆರಾಮಾಗಿ ಕೊಡ್ಬೋದು. ನಾಟಿ ಮಟನ್ ಅಪ್ಪಿ ಅದು, ಆಡು ಅಲ್ವಾ?
ಹೌದು,
ಆಡು ಆಡು ಕುರಿಯಲ್ಲ.
thanks ಹೇಳಿ ನನಗೆ.
ಕರ್ಕೊಂಡೋಗಿದ್ದು.
ಹಾಂ, ಇವಳೇ ಕರ್ಕೊಂಡೋಗಿದ್ದು. ತುಂಬ ತುಂಬ thanks ನಿನಗೆ.
ಇರಲಿ ಇರಲಿ.
Thank you. ಅಡುಗೆ ಚೆನ್ನಾಗಿ ಬಂದರೆ ಇನ್ನೂ thank you.
ಅದು ನೀವು ಮಾಡೋದ್ರ ಮೇಲೆ ಡಿಪೆಂಡು.
ನಾನು ಚೆನ್ನಾಗೇ ಮಾಡ್ತೀನಿ ಬಿಡು.
ಮಲ್ಗಿ.
ಆಯಿತು, ನೀನು ತಿಂದ್ಬಿಟ್ಟು ನೀನೇ ಹೇಳಪ್ಪ, ಏನಿದ್ರು ನೀನೇ ಹೇಳು.
ಆಯಿತು.
ಸಾಕಾಯಿತು ಮಾತ್ರ, ಸುಸ್ತಾಯಿತು. ಸಖತ್ ಬಿಸಿಲು, ರಣ ರಣ ಬಿಸಿಲೆ. ಅಪ್ಪಿ ಏನು ಮಾಡ್ಕೊಡ್ತೀವಿ ಇವಾಗ ತಣ್ಣಗೆ ನೀನು?
ನಾನು ನಿಮ್ಮನ್ನು ಕೇಳಿದ್ರೆ ನೀವು ನನಗೆ ಕೇಳಿ.
ನೋಡು, ನೀರು ನನಗೆ ಕೊಟ್ಟು ತಾನು ಕುಡಿದ್ಲು.
ಈಗ ಕುಡಿದು ಬಿಡ್ತಾನೆ ಇಟ್ಟಿದ್ದು, ಗೊತ್ತಿಲ್ಲ, ಕೊಡ್ತೀನಿ ನಡಿ.
ಹ್ಞೂ ಪರವಾಗಿಲ್ಲ, ಕುತ್ಕೊಳ್ಳಿ ಒಂದು 5 ನಿಮಿಷ ಸುಧಾರಿಸ್ಕೊ, ಈಗೇನು ಬೇಡ.
ಕೈ ಕಾಲು ನೋವು.
ಮಟನ್ ತಗೊಂಬಂದಿದ್ದೀವಿ 1 kg, 560 ರೂಪಾಯಿ ಚೆನ್ನಾಗಿ ಕೊಟ್ಟಿದ್ದಾರೆ ರೊಟ್ಟಿನಲ್ಲಿ. ನೋಡೋಣ, ಈ ಸರಿ ಚೆನ್ನಾಗಿ ಬಂದರೆ, ಅಡುಗೆ ಚೆನ್ನಾಗಿ ಬಂದರೆ, ಅಡುಗೆ ಅಂತಲ್ಲ ಮಟನ್ ಒಳ್ಳೆ ಟೇಸ್ಟ್ ಬಂದರೆ ಪ್ರತಿ ವಾರ ಅಲ್ಲಿ ಹೋಗೋದು. ಪ್ರತಿ ವಾರ ಹೋಗ್ತೀವ ಇಲ್ಲೋ ಗೊತ್ತಿಲ್ಲ, ಮಟನ್ ತರಬೇಕು ಅಂದ್ರೆ ಅಲ್ಲಿಗೆ ಹೋಗೋದು.
ನೀರಿಲ್ಲ,
ಏನಮ್ಮ ಪ್ರೀತು, ನೀರಿಲ್ಲ ಬಾರಮ್ಮ ಇಲ್ಲಿ, ನೀರು ತಂದ್ಕೊಡ್ ಬರ ಇಲ್ಲಿ.
ಪಾಯಿಂಟು ನೀರಿಲ್ಲ ಅಮ್ಮ, ಒಂದ್ ತೊಟ್ಟು ನೀರಿಲ್ಲ.
ಹಂಗೆ ಪುದೀನ ಮೆಂತೆ ತರಬೇಕು ಬರವ ಇಲ್ಲಿ. ಪುದೀನ ಇಲ್ಲ, ಮೆಂತ್ಯ ಇಲ್ಲ, ಟೊಮೊಟೊ ಇಲ್ಲ. ಇನ್ನು ಈರುಳ್ಳಿ ಬೆಳ್ಳುಳ್ಳಿ ಐತಲ್ಲಪ್ಪಿ, ಈರುಳ್ಳಿ ಬೆಳ್ಳುಳ್ಳಿ ಐತೆ. 5 kg ಈರುಳ್ಳಿ ತಂದಿರೋದು ಹೋದ ವಾರ ಅಪ್ಪಿ. ಬೆಳ್ಳುಳ್ಳಿನೂ ಅಷ್ಟೇ, 1/4 kg ತಂದಿದ್ದು, 1/4 kg ಬೆಳ್ಳುಳ್ಳಿ. ಹಸಿಮೆಣ್ಸಿನ್ಕಾಯಿನೂ ತರಬೇಕು ಅನಿಸುತ್ತೆ, ನಮ್ಮ ಮನೆಗೆ 1/4 kg ಬೇಕು.
ಹೋಗಿದ್ದೀನಿ ತಾನೆ ಹಂಗೆ.
ನೀರು ತರೋಕ್ಕಾಗಲ್ಲ ಅಪ್ಪಿ ನನಗೆ.
ಏ ಸುಮ್ಮನೆ ಅಮ್ಮ.
ನೀರು ಹೆಂಗೆ ತರಲಿ ಪ್ರೀತು? ನಾನು ಒದ್ಬಿಡ್ತೀನಿ ನಿಂಗೆ. ನೀರು ತರ ಕೆಲಸ ನಿಂದು, ಎದ್ದು ಬಂದು ತಾಂಬರ ಬೈಲಿ. ಹಂಗೆ ಹೋಗಿದ್ರಂತೆ ಎಲ್ಲಿ ಶ್ರೀರಂಗಪಟ್ಟಣದ ಒಳಗೆ ಇಟ್ಕೊಂಬರ್ಲ ನೀರ್ನ?
ಅಮ್ಮ, ನೀರ್ನಲ್ಲ ಅಮ್ಮ, ಸಾಮಾನ ಅಮ್ಮ.
ಸಾಮಾನು ಅಲ್ಲಿಂದ ತರಕಾಗ್ಲಿಲ್ಲ ಪ್ರೀತು, ಅಲ್ಲಿ ಹೈವೇ ರೋಡ್ ಅದು ನಾವು ಬಂದಿದ್ದು. ನುಗ್ಗೆ ಸೊಪ್ಪು ತಗೊಂಬಂದಿದ್ದೀನಿ. ಓಕೆ ಫ್ರೆಂಡ್ಸ್, ಆಮೇಲೆ ಮೀಟ್ ಆಗೋಣ. ನಿಂಗೆ ಹೆಂಗೆ ಅನ್ನಿಸ್ತಪ್ಪಿ ಹೋಗಿ?
ಸುಸ್ತಾಗ್ತಿದೆ, ತಲೆ ನೋವ್ತಿದೆ ಸುಸ್ತಿಗಿಂತ.
ಅದು ಬಿಸಿಲಲ್ವಾ, ಸಖತ್ ಬಿಸಿಲಿದ್ರೆ ತಲೆನೋವು ಬರುತ್ತೆ. ಏನು ಹೇಳು, ಬಿಸಿಲು ಜಾಸ್ತಿ ಅಲ್ವಾ, ಸುಸ್ತಾಯ್ತೈತೆ ನನಗೆ, ಸುಸ್ತಾಯ್ತು. ಒಂದು 1/4 ಗಂಟೆ ಸುಧಾರಿಸ್ಕೊಡೋದು
ಅಮ್ಮ.
ಆಯಿತಾ? ಹ್ಞೂ ಓಕೆ. ಏನು ಮಾಡ್ತಿದ್ಯಮ್ಮ?
ಸೊಪ್ಪು ತೊಳಿತಾ ಇದ್ದೀನಿ.
ಸೊಪ್ಪು ತೊಳಿತಿದ್ಯಾ? ರೆಡಿ ಮಾಡ್ತಾಯಿದ್ಯಾ?
ನಾನೇನು ಮಾಡ್ತಿಲ್ಲ, ನೀವು ಮಾಡಿಟ್ಬಿಟ್ಟು ಹೋಗಿರೋದು, ಅದು ಯಾಕೆ ಸುಳ್ಳು ಹೇಳ್ತೀರಾ?
ಅಲ್ಲ, ಸೊಪ್ಪು ತೊಳ್ಕೊಡು, ಮಟನ್ ತೊಳ್ಕೊಟ್ಬಿಡು. ಇವೆಲ್ಲ ಬಿಡಿಸಿ ತೊಳೆದಿಟ್ಕೊಂಡಿರೋದು ಇದು, ಇವೆಲ್ಲ ತೊಳೆದಿಟ್ಟಿರೋದು ಇದು. ಈ ಸೊಪ್ಪುಗಳನ್ನ ಅಪ್ಪಿ, ಕೊತ್ತಂಬರಿ ಸೊಪ್ಪು 3 ಕಟ್ಟೈತೆ, 3 ಕಟ್ಟು ತೊಳೆದ್ಬಿಟ್ಟು ಆಮೇಲೆ
ಹಾಂ,
ಮಾ ಹೇಳು. ಇವತ್ತು ಎಷ್ಟು ಗಂಟೆಗೆ ಊಟ ಕೊಡ್ಲಪ್ಪಿ?
ನೀವು ಕೊಡೋದೇ 5 ಗಂಟೆಗೆ, ಎಷ್ಟೇ ಬೇಗ ಮಾಡಿ.
<laughs> ಭಾನುವಾರ 5 ಗಂಟೆಗೆ ಊಟ. ಭಾನುವಾರ ಟೈಮಿಂಗ್ಸ್ ಕೇಳಬೇಡಿ ಆಯಿತಾ? ಆಯಿತಾ? ನೀವು ಎದ್ದೇಳೋದು 12-1 ಗಂಟೆಗೆ, ಇನ್ನೇನು ತಿಂಡಿ ತಿನ್ನೋದು 2 ಗಂಟೆ, ಊಟಕ್ಕೆ 3 ಗಂಟೆ, ಊಟಕ್ಕೆ ಏನೋ ತಿಂಡಿ ತಿನ್ನೋದು 1 ಗಂಟೆ 2 ಗಂಟೆ ಮಾಡ್ತೀರಾ, ಇನ್ನು ಊಟ 5 ಗಂಟೆ.
ಇವತ್ತು 12 ಗಂಟೆಗೆ ಎದ್ನಾ? ಇವತ್ತು 12 ಗಂಟೆಗೆ ಎದ್ನ ಹೇಳಮ್ಮ.
ಸರಿ, ತಿಂಡಿ ತಿಂದಿದ್ದು 11 ಗಂಟೆ ಆಗಿತ್ತಾ? ಹೋಗಿದ್ವಲ್ಲ ತರಕ್ಕೆ. ಸರಿ ತೊಳಿಯಪ್ಪಿ, ತೊಳಿ ತೊಳಿ, ಚೆನ್ನಾಗಿ ತೊಳೆದ್ಬಿಟ್ಟು ಇಡು, ಫ್ರೆಶ್ ಆಗಿರಲಿ ಎಲ್ಲ. ಹಂಗಂಗೆ ಹಾಕ್ಬಾರ್ದು, ಗೊತ್ತಾಯ್ತಾ?
ನಾನು ಹಂಗಂಗೆ ಹಾಕೋದು. ಎಷ್ಟು ಬರುತ್ತೆ?
ಹಾಕು, ಇನ್ನ ಹಾಕು, ಜಾಸ್ತಿ ಹಾಕು, ಚೆನ್ನಾಗಿರುತ್ತೆ.
ನೋಡ್ತೀನಿ ಇಲ್ಲಿ ಫಸ್ಟು. ಅಮ್ಮ, ಫಸ್ಟ್ ನೋಡಮ್ಮ.
ಹಾಂ, ಬೇಕು ಕಣಂತ ಹಾಕಪ್ಪಿ. ಸೊಪ್ಪು ಜಾಸ್ತಿ ಹಾಕಿ ರುಬ್ಬಿದ್ರೆ ಚೆನ್ನಾಗಿರುತ್ತೆ. ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು.
ಇದೇನು ಕೊತ್ತಂಬರಿ ಸೊಪ್ಪಲ್ಲವಾ?
ಇಲ್ಲ, ಅದು ಮಟನ್ ಇದಕ್ಕೂ ಬೇಕಲ್ಲ ಗ್ರೇವಿಗೆ. ಗ್ರೇವಿಗೆ ಮಟನ್.
ಗ್ರೇವಿನೂ ಈಗಲೇ ಮಾಡ್ತೀರಾ?
ಅಲ್ಲ ಅಲ್ಲ, ತೊಳೆದಿಟ್ಬಿಡು ಅಂತ, ತೊಳೆದಿಟ್ಬಿಡು. ಮಟನ್ ತೊಳಿತೀಯಪ್ಪಿ ನೀನೇ? ಯಾಕಂದರೆ ಅದು ಚಿಕನ್ ಅಲ್ವಾ?
ಮಾಡಿದ್ದೀರಾ? ಹಾಂ,
ಚಿಕನ್ ಆದರೆ ತೊಳಿತೀಯ ನೀನು, ಮಟನ್ ತೊಳೆಯೋಕ್ಕಾಗತ್ತಾ ಅಂತ. ಅಲ್ಲ, ಚೆನ್ನಾಯ್ತಲ್ವಾ? 1 kg ಮಟನಲ್ಲಿ ಅರ್ಧ kg mutton ಮಾತ್ರ ಬಿರಿಯಾನಿಗೆ ಉಪಯೋಗಿಸ್ಕೊತೀವಿ, ಇನ್ನು ಅರ್ಧ kg ಫ್ರೈಗೆ.
ಇದ್ರಲ್ಲೂ ಏನಾದ್ರು ತೆಗಿಬೇಕಾ ವೇಸ್ಟು?
ಇಲ್ಲ ಇಲ್ಲ, ನೋಡು, ಇರುತ್ತೆ ಒಂದೊಂದ್ಸರಿ ಒಂಥರ ಅದು ಸ್ಕಿನ್ ಟೈಪಲ್ಲಿ ಇರುತ್ತೆ, ಒಂಥರ ತೆಳುಗೆ ಲೇಯರ್ ಟೈಪಲ್ಲಿ.
ಹ್ಞೂ, ಅದು ಗೊತ್ತು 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 ಗೊತ್ತದು.
ಆ ಥರ ಇದ್ದರೆ ಮಾತ್ರ ತೆಗಿಲ್ಲ, ಅಂದ್ರೇನು ಬೇಡ, ಚೆನ್ನಾಗಿರೋದೇ ಕೊಟ್ಟಿರೋದು. ಹ್ಞೂ, ಅದೆಲ್ಲ ತೆಗಿಬೇಕಪ್ಪಿ. ನಾನು ತೆಗಿಲ್ಲ ಬಾ.
ಬರ್ತಿಲ್ಲ, ಅದು ಅಂಟಿರೋದು.
ಅದು ಗಟ್ಟಿ ಇರುತ್ತೆ, ಗಟ್ಟಿ ಇರುತ್ತೆ, ಗಟ್ಟಿ ಇರುತ್ತೆ. ಹಂಗೆ ಚೆನ್ನಾಗಿ ಉಚ್ಚಿ ತೊಳಿ ಅದನ್ನು, ಚೆನ್ನಾಗಿ ಉಚ್ಚಿ ತೊಳಿ, ಒಂಚೂರು ತೆಗೆದುಬಿಟ್ಟು. ನೀರು ಬಿಟ್ಕೊ, ನೀರು ಬಿಟ್ಕೊ. ಹ್ಞೂ, ಅಷ್ಟೆ. ನೀರು ಬಿಟ್ಕೊಳವ, ನೀರು ಬಿಟ್ಕೊಂಡ್ರೆ ನೀಟಾಗಿ ಚೆನ್ನಾಗಿ ಹೋಗುತ್ತೆ.
ಇಲ್ಲ, ತೊಳಿತೀನಿ ರೀ.
ಅದು ಅದು ಮಟನ್ ಅಲ್ವಾ, ಸ್ವಲ್ಪ ಗಟ್ಟಿ ಇರುತ್ತೆ. ಚಿಕನ್ ಆದರೆ ಹಿಂಗೆ ಅಂದಿದ ತಕ್ಷಣ ಬಂದ್ಬಿಡುತ್ತೆ. ಹ್ಞೂ, ಒಂದು 4-5 ಸರಿನಾರು ತೊಳ್ಕೊಬೇಕು. ಹಿಂಗಿರಬೇಕು ಮಟನ್, ಬೆಳ್ಳಗಿರಬಾರ್ದು, ಕೆಂಪಗಿದ್ದಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅಪ್ಪಿ? ಅದು ಫ್ರೆಶ್ಶು ಅಲ್ಲಿ ಕಟ್ ಮಾಡೋದು ಕೊಟ್ಟಿದ್ದು, ಕಾಲು ಗಂಟೆ ವೆಯ್ಟ್ ಮಾಡಿದ್ದು, ಕಾಲು ಗಂಟೆನ ಅರ್ಧ ಗಂಟೆ ಮೇಲೆ ಆಯಿತು ಅಲ್ವಾ ಅಪ್ಪಿ? ಅವರೆಲ್ಲ ಮಾಡಿಕೊಡೋ ಹೊತ್ತಿಗೆ.
ಇದಾ?
ಹಾಂ, ಆ ಥರ ಆ ಥರ ನೋಡಲ್ಲಿ, ಅದೊಂಥರ ಲೇಯರ್ ಥರ ಇರುತ್ತೆ ನೋಡು. ಹ್ಞೂ ಹ್ಞೂ, ಅದನ್ನು ತೆಗಿಬೇಕು ನೋಡಿ. ಇವಳು ಸಪೋರ್ಟಿಂದ ಇಷ್ಟೆಲ್ಲ ರೆಡಿ ಮಾಡ್ಕೊಂಡಿರೋದು. ಈರುಳ್ಳಿ ಹೆಚ್ಚಿಟ್ಕೊಟ್ಟವಳೆ.
ನಾನು ಒಬ್ಬಳೇ ಮಾಡಿದ್ದೀಗ.
ಹ್ಞೂ, ಮಸಾಲೆ ನಾನು ಇಟ್ಕೊಂಡೆ, ಈರುಳ್ಳಿ ಟೊಮೊಟೊ ಹೆಚ್ಚಿಟ್ಕೊಟ್ಟು ಮಟನ್ ತೊಳೆದಿಟ್ಕೊಟ್ಟವಳು ನೋಡಿ. ಮಟನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಈ ಥರ ಇರಬೇಕು. ನಾವು ಕುರಿ ಮಟನ್ ತರ್ತಿದ್ದೋ, ಇದು ಆಡಂದು. ಸ್ವಲ್ಪನೂ ಜಿಡ್ಡಿಲ್ಲ. ನೋಡೋಣ ಟೇಸ್ಟ್ ಹೆಂಗೆ ಬರುತ್ತೆ ಅಂತ. ಚೆನ್ನಾಗೈತೆ ಅಂತ ಅನ್ನಿಸ್ತೈತೆ.
ಇವೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಅಡುಗೆ ಮಾಡಿ ಆಮೇಲೆ ಮತ್ತೆ ಸಿಗ್ತೀನಿ. ಈಗ ಅರ್ಧ ಕೆಜಿ ಮಟನ್ನ ಬಿರಿಯಾನಿ ಮಾಡ್ತೀನಿ, ಇನ್ನೊಂದು ಅರ್ಧ ಕೆಜಿ ಮಟನ್ನ ಸಂಜೆಗೆ ಗ್ರೇವಿ ಚಪಾತಿ ಜೊತೆಗೆ ಸಾಕು, ಎರಡು ಟೈಮ್ಗೂ ಆಗುತ್ತೆ. ಮಟನ್ ಕಾಸ್ಟ್ಲಿ ಅಲ್ವಾ, ಅದಕ್ಕೇ 600 ರೂಪಾಯಿ ಒಟ್ಟಿನಲ್ಲಿ. ಇಲ್ಲೆಲ್ಲ ಜಾಸ್ತಿ, ಮೈಸೂರಲ್ಲಿ 750 ರೂಪಾಯಿ ಇದೆ ಕೆಜಿ. ನಾವು ಹಳ್ಳಿಗೆ ಹೋಗಿದ್ದೋ, ಅದೆಷ್ಟು ಏನಪ್ಪ ಹೆಸರದು, ನಗುನಹಳ್ಳಿ, ನಗುನಹಳ್ಳಿ ಅಂತ, ಶ್ರೀರಂಗಪಟ್ಟಣದ ಹತ್ರ ನಗುನಹಳ್ಳಿ ಅಂತ ಬರುತ್ತೆ.
ನಗುನಳ್ಳಿ.
ಅಲ್ಲೋಗಿ ತಂದಿದ್ವಿ. ಚೆನ್ನಾಗಿದ್ರೆ ನಾವಲ್ಲಿ. ಅನಿ ಹೆಂಗಿತ್ತಪ್ಪಿ? ಚೆನ್ನಾಯ್ತಾ? ಸಕದ.
ಎರಡು ವಿಭಿನ್ನ ಜೋಡಿಗಳ ಪ್ರೀತಿಯ ಕಣ್ಣಾಮುಚ್ಚ
ಪ್ರೀತ ನಿಂದು ಒಂದು ಮಟನು ಹಾಕೊಂಡಿಲ್ಲ, ಅವಳು ಹಾಕಿಸ್ಕೊಂಡಿಲ್ಲ.
ಪ್ರೇಮ ಕಾವ್ಯ ಶೀಘ್ರದಲ್ಲಿ.
ಪ್ರೀತಾ ಹೆಂಗಾಯ್ತಾ?
ಚೆನ್ನಾಗೈತೆ.
ಪರವಾಗಿಲ್ಲ, ಚೆನ್ನಾಯ್ತಾ?
ಚೆನ್ನಾಗೈತೆ.
ನಿಜ. ನಮ್ದು ಊಟ ಆಯ್ತೀಗ. ಮಟನ್ ತಂದು ಬಿರಿಯಾನಿ ಮಾಡ್ಕೊಂಡು ತಿಂದಾಗಿದೆ. ಇವಾಗ ಗ್ರೇವಿ ಮಾಡಬೇಕು.
ಕಳ್ಳರ ಬಗ್ಗೆ ಯಾವ
420.
308, 318.
ಏಯ್ 108, 100, ಏಯ್ ಸಾರಿ ಸರಿ 420, 420. ನೋಡಿ ಏನು ಕದ್ದಿದ್ದೀನಿ ನೋಡಿ. ನನ್ನ 420 ಅಂತಾರೆ ನನ್ನ ಮಕ್ಕಳು ನೋಡಿ. ಈ ನುಗ್ಗೆ ಸೊಪ್ಪಿಗೆ
420 ಅಂತ ಅಂದಿಲ್ಲ, ನೀವೇ ಅಂತಿರೋದು.
ಅಲ್ಲ, ಕಳ್ಳರು ಕಳ್ಳರು ಅಂದ್ರೆ ಎರಡು ಒಂದೇ. 420 ಅಂದ್ರೇನು? ಕಳ್ಳರು ಅಂತಾರೆ.
ನೋಡಿ ಇಲ್ಲಿ ಕೀ ಕೀ ಇದೆ, ಸಾಕ್ಷಿ ಸಮೇತ ಸಿಗ್ತಿದೆ.
ಇದು ಆಯ್ತು, ಇದು ಮೆಡಿಕಲ್ ಕಿ.
ಸೊ ಇವ್ರ ಮೇಲೆ ಕಂಪ್ಲೇಂಟ್ ಕೊಡಬೇಕು ಅಂತ ಯಾರು
ಯಾರ್ಯಾರು ಅನ್ಕೊಂಡಿದ್ದೀರಾ?
ಕಟ್ ಮಾಡಕ್ಕೆ ಹೇಳಿ, ಕಟ್ ಮಾಡಕ್ಕೆ.
ನಾನು ಕಟ್ ಮಾಡ್ಕೊತೀನಿ ನೋಡಿ. ಈಗ ನಾನು
ಇದು ಒಂದು ಸ್ಲೇಟ್ ಕೊಡಿ,
ಆರೆಂಜ್ ಕಾನೂನು ಏನೋ ಹೇಳುತ್ತೆ ಹೇಳು. 308 ಕಾನೂನು ಏನೋ ಹೇಳುತ್ತೆ ಹೇಳು. ನನಗಂತೂ ಗೊತ್ತಿಲ್ಲ, ನನಗಂತೂ ಗೊತ್ತಿಲ್ಲ.
ನೀನು ಸೈನ್ಸ ಕಾಮರ್ಸ್?
ನಂದು ಯಾವುದೂ ಇಲ್ಲ. ನಂದು ಏನಾರಾಗಲಿ ನನಗೆ ಗೊತ್ತಿಲ್ಲ ಹೇಳು. ಜಸ್ಟು ಒಂದು 15ರಿಂದ 20 ಕಡ್ಡಿ ನುಗ್ಗೆ ಸೊಪ್ಪನ್ನ ಕಿತ್ಕೊಂಬಂದಿದ್ದೀನಿ.
ಇಟ್ಕೋಬೇಕು.
ಅದು ನಗುನಹಳ್ಳಿಲಿ,
ನಾನು ಹೇಳ್ತೀನಿ ಬಿಡಿ.
ಮಂಡ್ಯ ಡಿಸ್ಟಿಕಲ್ಲಿ, ಮಂಡ್ಯ ಡಿಸ್ಟಿಕ್ಕು ಶ್ರೀರಂಗಪಟ್ಟಣ ತಾಲೂಕು ನಗುನಹಳ್ಳಿ ಗ್ರಾಮನೋ ಹೋಬಳಿನೋ ಗೊತ್ತಿಲ್ಲ ಆಯ್ತಾ. ಅಲ್ಲಿ ಮಟನ್ ತರಕ್ ಹೋದಾಗ Nagunahalli bus stop Opposite ಒಂದು ಕ್ಯಾಂಟೀನ್ ಐತೆ.
ನಗುನಳ್ಳಿಲಿ ಎಲ್ಲಿ ಅಂತ ಹೇಳಿ. Nagunahalli bus stop.
ಆ ಕ್ಯಾಂಟೀನ್ ಪಕ್ಕ ಒಂದು ಹೂ ತೋಟ ಐತೆ, ಗುಲಾಬಿ ರೋಸ್ ಹೂ ತೋಟ ಐತೆ.
ಹಾಂ ಹಾಂ ಹಾಂ
ಅಲ್ಲಿ ಸುತ್ತ ನುಗ್ಗೆ ಸೊಪ್ಪಿನ ಕಡ್ಡಿಗಳು ಹಾಕಿದ್ರು. ನುಗ್ಗೆ ಸೊಪ್ಪಿನ ಮರಗಳು ಸುಮಾರಿದ್ದು ಒಂದು 8ರಿಂದ 10 ಇತ್ತು. ಕೈಗೆ ಯಾವ್ದು ಎಟಕ್ಸ್ತು, ಅಲ್ಲಿ ಒಂದು 15ರಿಂದ ಒಂದು 20 ಕಡ್ಡಿ ಕಿತ್ಕೊಂಬಂದಿದ್ದೀನಪ್ಪ.
ಹ್ಮ್
ಈ ಸ್ಥಿತಿ ಬಂತು.
ದಯವಿಟ್ಟು ಇದ್ರ ಓನರು ಬೇಕಾದ್ರೆ ಬಂದು ಕಂಪ್ಲೇಂಟ್ ಕೊಡ್ಕೋಬಹುದು ಇವ್ರ ಮೇಲೆ.
ಆಯ್ತು ಕೊಡಿ, ಖಂಡಿತ ಕೊಡಿ.
ಇವರು ಸೆಕ್ಷನ್ 420 ಪ್ರಕಾರ ಇವ್ರ ಮೇಲೆ ನೀವು ಕೇಸ್ ಹಾಕೋಬಹುದು.
ಮಾನನಷ್ಟ ಮೊಕದ್ದಮೆ, ಮಾನನಷ್ಟ ಮೊಕದ್ದಮೆ ಅಲ್ಲ ಇದು, cheating case.
ಅಲ್ಲ, cheating case, Cheating case.
ಹಾಂ ಸರಿ ಆಯ್ತಪ್ಪ, ಹಾಕೊಳ್ಳಿ ನೋಡಿ.
ಆಯ್ತಾ?
ಹಾಂ, ಯಾವ ಸ್ಥಿತಿಗೆ ನನ್ನ ಮಗಳು, ನನ್ನ ದೊಡ್ಡ ಮಗಳು ಅದುವೇ, ಅದು ಕರ್ಕೊಂಡೋಗಿದ್ದು ಅವಳೇನೆ.
ನಾನು ಕಿತ್ಕೊಳ್ಳಿ ಅಂತ ಹೇಳಿದ್ನ? ಕೇಳ್ಬಿಟ್ಟು ಕಿತ್ಕೊಳ್ಳಿ ಅಂತ ಅನ್ನೋ ಇಲ್ವೋ?
ಅಲ್ಲಿ ಯಾರು ಇರ್ಲಿಲ್ಲ ಕೇಳಕ್ಕೆ. ಸರಿ, ಈಗ ವಿಡಿಯೋ ನೋಡ್ತಿರೋರು ಯಾರು ಅವರು ಓನರ್ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ ಆಯ್ತಾ?
ಇವ್ರ ಮೇಲೆ ಕೇಸ್ ಹಾಕ್ಬೋದು.
ನಿಮ್ಮ ವೇಟ್ ಎಷ್ಟು ಮೇಡಮ್?
ನಂದ 4.5 ಏನೋ ಇರ್ಬೋದು.
ಕರೆಕ್ಟಾಗಿದೆ ಮೇಡಮ್.
ಇಲ್ಲ, 4.8 ಇರ್ಬೇಕು.
ಏ ಅಮ್ಮ, ಚೆನ್ನಾಗಿ ಬರ್ಲಿಲ್ಲ, ಒಂಥರ ಇದಾಗೈತು.
ಏ ನನ್ ಮೂತಿ ಹೊಡಿತದೆ, ನನ್ ಮೂತಿ ಹೊಡೆದ.
ನಗಾಡ್ಬಾರ್ದು ನಾರ್ಮಲ್ ಅಮ್ಮ. ಏ ಆಫ್ ಮಾಡಕ್ಕೆ ಹೇಳಿ ಫಸ್ಟ್.
ಸಾಕ್ಷಿ ನೋಡಿ ಬ್ಯಾಗಲ್ಲಿ ಹಾಕೊಂಡಿದ್ದೀನಿ.
ತಗೊಳ್ಳಿ ತಗೊಳ್ಳಿ ತಗೊಳ್ಳಿ.
ಯಾವುದು ನುಗ್ಗೆ ಸೊಪ್ಪನ್ನ.
ಹಾಂ, ಹೇಳಿ, ನೀವೇನು ಮಾಡಿದ್ದೀರಾ ಹೇಳಿ, ನಿಮ್ಮ ಬಾಯ್ನಲ್ಲೇ ಹೇಳಿ.
ಏನು ಮಾಡಿಲ್ಲ, ಈ ನುಗ್ಗೆ ಸೊಪ್ಪು ಕಿತ್ಕೊಂಡ್ ಬಂದಿರೋದಕ್ಕೆ 420
ಅವಾರ್ಡ್ ಕೊಟ್ಟಿದ್ರು.
ಲೇಬಲ್ ಕೊಟ್ಟವ್ರು ನನಗೆ, ಅವಾರ್ಡ್ ಕೊಟ್ಟಿದ್ದಾರೆ ನನ್ನ ಮಕ್ಳಿಬ್ರು ಸೇರಿ, ಪ್ರೀತಮ್ ಮತ್ತೆ ಅನುಷಾ ನಾವಿಬ್ರು.
ಹ್ಞೂ, ಏನಕ್ಕೆ ಕೊಟ್ಟಿರೋದು?
ಈ ನುಗ್ಗೆ ಸೊಪ್ಪು ಕಿತ್ಕೊಂಡ್ ಬಂದಿದ್ದೀನಿ ರೋಡ್ ಸೈಡಲ್ಲಿ, ಹೈವೇ ರೋಡು,
ಎಲ್ಲಿ ಕಿತ್ಕೊಬಂದ್ರಿ ಹೇಳಿ? ಹ್ಞೂ, ಹೈವೇ ರೋಡಲ್ಲಿ ಯಾರ್ದೋ ಒಬ್ರು ತೋಟದಲ್ಲಿ ಬೆಳ್ದಿರೋದನ್ನ ಕಿತ್ಕೊಂಬಂದಿರೋದು ನೀವು.
ಮಂಡ್ಯ ಡಿಸ್ಟಿಕ್ಕು, ಶ್ರೀರಂಗಪಟ್ಟಣ ತಾಲೂಕು, ನಗುನಹಳ್ಳಿ ಅನ್ನೋ ಗ್ರಾಮನೋ ಹೋಬ್ಳಿನೋ ಗೊತ್ತಿಲ್ಲ.
ನಗುನಹಳ್ಳಿ, ನಗುನಹಳ್ಳಿ ಗ್ರಾಮ. ಹಾಂ
ಅದ್ರ ಎದುರುಗಡೆ ಬಸ್ ಸ್ಟಾಪ್ ಎದುರುಗಡೆ ಒಂದು ಕ್ಯಾಂಟೀನ್ ಐತೆ, ಅಲ್ಲಿ ತಿಂಡಿ ತಿಂತಿದ್ವು.
ಹಾಂ. ಹ್ಞೂ
ನುಗ್ಗೆ ಸೊಪ್ಪು ಕಂಡ್ಬಿಡ್ತು. ನಂಗೆ ಸಖತ್ ಇಷ್ಟ ನುಗ್ಗೆ ಸೊಪ್ಪು ಅಂದ್ಬಿಟ್ಟು ನುಗ್ಗೆ ಸೊಪ್ಪು ಕಿತ್ಕೊಳ್ಳೋಣ ಕಣವ ಅಂದೆ.
ಹ್ಞೂ ಹ್ಞೂ
ಕಿತ್ಕೊಳ್ಳೋಕ್ಕಾಗಲಿಲ್ಲ, ಯಾಕಂದರೆ ಕೆಲವು ಕೆಳಗಡೆ ಇದ್ವು, ಅದು ತೋಟ ಸ್ವಲ್ಪ ಕೆಳಗಡೆ ಐತೆ, ಎಲ್ಲಿ ಬಿದ್ದೋಗ್ಬಿಡ್ತೀನಿ ಅಂದ್ಬಿಟ್ಟು ಸುತ್ತ ನೋಡಿದೆ.
ಹ್ಞೂ ಹ್ಞೂ
ನೋಡಿದ್ರೆ ಸುಮಾರು ಒಂದು 8-10 ಮರಗಳಿತ್ತು. ಅಲ್ಲಿ ಒಂದೆರಡು ಮರ ಚಿಕ್ಕ ಚಿಕ್ಕದಾಗಿತ್ತು. ಅಲ್ಲೋಗ್ಬಿಟ್ಟು ಒಂದು 15ರಿಂದ 20 ಕಡ್ಡಿ ಕಿತ್ತಿದ್ದೀನಪ್ಪ ಅಷ್ಟೇ. ಇದು ನೋಡಿ, ಇದಕ್ಕೆ ನನಗೆ 420 ಪಟ್ಟ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಯಾರನ್ನು ಕೇಳಿ ಕಿತ್ಕೊಂಬಂದಿಲ್ಲ ಅಂತ.
ಹ್ಞೂ.
ಅಲ್ಲಿ ಕೇಳೋಕ್ಕೆ ಯಾರೂ ಇರಲಿಲ್ಲ, ಓನರು ಇರಲಿಲ್ಲ.
ಅದಕ್ಕೆ ನೀವು ಓನರ್ಗೆ ಗೊತ್ತಾಗ್ಲಿ ಅಂತಾನೆ ವಿಡಿಯೋ ಮಾಡ್ತಿರೋದು.
ಕ್ಯಾಂಟೀನ್ ಅವಯ್ಯ ಇತ್ತು, ಅವಯ್ಯನೂ ಕೇಳಲಿಲ್ಲ.
ಅವ್ರದ್ದಲ್ವಲ್ಲ, ಅದಕ್ಕೆ ಕೇಳಿಲ್ಲ ಅವರು.
ಪಕ್ಕದ್ದೇ ಅವಯ್ಯ, ಅವಯ್ಯನೂ ಕೇಳಲಿಲ್ಲ.
ಹಾಂ. ಸೊ ಓನರ್ ಏನಾದ್ರು ಈ ವಿಡಿಯೋ ನಿಮ್ಗೇನಾದರೂ ರೀಚ್ ಆಗಿದ್ರೆ ದಯವಿಟ್ಟು ಇವ್ರ ಮೇಲೆ ಕಂಪ್ಲೇಂಟ್ ಕೊಡ್ಬೋದು ನೀವು ಅಂತ ಹೇಳ್ತಾ ಇದ್ದೀವಿ, ಆಯಿತಾ?
ಕೇಸ್ ಹಾಕಕ್ಕೆ ಹೇಳು. ಆಯ್ತು ಆಯಿತು, ನುಗ್ಗೆ ಸೊಪ್ಪಿನ ಕೇಸು ಇದೇ ಇಂಡಿಯಾದಲ್ಲೆಲ್ಲ ಇಡೀ ವರ್ಲ್ಡಲ್ಲಿ ಫೇಮಸ್ ಆಗಿಬಿಡುತ್ತೆ ಆಯಿತಾ?
ಹ್ಞೂ, ಸರಿನಾ? ಸರಿ ಸರಿ,
ಜಸ್ಟ್ ಓನ್ಲಿ ನುಗ್ಗೆ ಸೊಪ್ಪಿಗೆ ಮಾತ್ರ, ಇನ್ನು ಬೇರೆ ಇನ್ಯಾವುದಕ್ಕೂ ಅಲ್ಲಪ್ಪ.
Okay done.
Madam madam, ಈ ಥರ ಕಳ್ತನ ಮಾಡಿದ್ರೆ ನಿಮ್ಮ ಒಪಿನಿಯನ್ ಹೇಳು ಮೇಡಮ್.
ಒಪಿನಿಯನ್ ಏನು ಹೇಳೋಣ, ಸಾಂಬಾರು ಮಾಡ್ಕೊಂಡು ಊಟ ಮಾಡ್ತೀನಿ ಅಷ್ಟೇ.
ಮೇಡಮ್, ನಿಮ್ಗೆ ಈ ಥರ ಕಳ್ತನ ಮಾಡೋದು ಯಾರು ಕಲ್ಸ್ಕೊಟ್ರು? ಎಲ್ಲಿಂದ ಕಲ್ತ್ರಿ?
ಕಳ್ತನನ?
ಹಾಂ,
ಏ ಹಣ್ಣುಗಳು ಕದಿಯೋರು, ಸೊಪ್ಪುಗಳನ್ನ ಕದಿಯೋರ್ನೆಲ್ಲರೂ ಕಳ್ಳರು ಮಾಡ್ಬಿಟ್ರೆ ಜಗತ್ತಲ್ಲಿ ಎಲ್ಲರೂ ಕಳ್ಳರೇನೆ.
ಒಟ್ನಲ್ಲಿ ಒಂದು ಏನಾದರೂ ಕದ್ದಿದ್ರೆ ಅದು ಕಳ್ಳ ಅಂತಾನೆ.
ನಾನು ಕದ್ದಿಲ್ಲ ಇದನ್ನ, ಓಪನ್ ಆಗಿ ರಾಜಾರೋಷವಾಗಿ ಹಗಲಲ್ಲಿ ನೂರಾರು ಜನದ ಮಧ್ಯೆ ಎತ್ಕೊಂಡ್ಬಂದಿದ್ದೀನಿ. ನನ್ಗೆ ಕದ್ದಿರೋದು ಅಂದ್ರೆ ಯಾರಿಗೂ ಗೊತ್ತಿಲ್ದೇನೆ ಕಳ್ತನವಾಗಿ ಹೋಗಿ ಮಾಡೋದು ಕಳ್ತನ.
ಅದು ಕಳ್ತನನೇ. ಒಬ್ರದನ್ನ ಕಿತ್ಕೊ ಬಂದಿರೋದಂದ್ರೆ ಅದು ಕಳ್ತನನೇ.
ಯಾರಿದ್ರಲ್ಲ ಯಾರದನ್ನ ಕಿತ್ತಿದ್ದೀನಿ ನಾನು, ಮರದ
ಅದನ್ನ ಅವ್ರು ಎಷ್ಟು ಕಷ್ಟಪಟ್ಟು ಬೆಳೆಸಿರ್ತಾರೆ.
ನ್ಯಾಚುರಲ್ ಆಗಿ ಬೆಳೆದಿರೋ ಅಂಥದ್ದನ್ನ ಕಿತ್ಕೊಂಬಂದಿದ್ದೀನಿ.
ಹಾಂ, ಸರಿ ಆಯಿತು.
ಆಯಿತು
ಮೇಡಮ್.
ಅದೊಂದು ಫೋಟೋ ಕೊಡ, ಫೋಟೋ ಕೊಡಕ್ಕೆ ಅಮ್ಮ, ಫೋಟೋ ಇಟ್ಕೊಳ್ಳ.
ಸೊಪ್ಪು ಇಟ್ಕೊಳ್ಳ ಕೊಡು.
ಒಂದು ಸ್ವಲ್ಪ ಇಟ್ಕೊಳ್ಳಿ, ಇಟ್ಕೊಳ್ಳಿ.
ನಗಾಡ್ಬೇಡ.
ನೋಡಿ ಇದೆಲ್ಲ ಹೋಗೇ ಬಿಡ್ತಿದ್ದು, ಬತ್ತೋಗ್ಬಿಟ್ಟಿರೋ ಸೊಪ್ಪಿಗೆ ಕೇಸ್ ಬೇರೆ ನನಗೆ. ಬೆಳಗ್ಗೆ ಕಿತ್ಕೊಂಬಂದಿದ್ದೀನಿ, ಸಂಜೆ ಹೊತ್ತಿಗೆಲ್ಲ ಉದುರೇ ಹೋಗ್ಬಿಡುತ್ತೆ.
ನಗಾಡಿ ಆಮೇಲೆ ಮಾತಾಡಿ, ನಾನು ಫೋಟೋ ತೆಗಿತಿರೋದು.
ಚೆನ್ನಾಗಿ ನಗಾಡ್ತೀಯ.
ಕಳ್ರೆ ಎಲ್ಲರೂ ಚೆನ್ನಾಗೇ ನಗಾಡ್ತಾರಲ್ಲ ಪಿತ, ಕಳ್ರೆ ಎಲ್ಲರೂ ಚೆನ್ನಾಗೇ ನಗಾಡ್ತಾರಲ್ವಾ?
ಹೇಳಿ ಏನು? ಅದಕ್ಕೆ ನೀವು ಚೆನ್ನಾಗೇ ನಗಾಡಿದ್ರಿ ಬಿಡಿ.
ಒದ್ದೊದ್ದಾಕ್ಬಿಡ್ತೀನಿ ಅದ ತರಲೆ ನನ್ನ ಮಕ್ಳ ತಗೊಂಬಂದು ಈ ಸಾರಲ್ಲಿ ಯಾರು ಊಟ ಮಾಡಿ ಒದ್ದೊದ್ದಾಕ್ತೀನಿ ನಾನು ನಿಮಗೆ.
ಅಮ್ಮ ಇನ್ನೊಂದೇನು ಗೊತ್ತಾ, ಕಳ್ತನದಲ್ಲಿ ತಂದಿರೋದು ಟೇಸ್ಟ್ ಇರುತ್ತಂತೆ.
ಅದನ್ನ ತಿನ್ಬಿಡು ನೀನು, ತಿನ್ನಂಗಿಲ್ಲ ನೀನು ತಿನ್ನಂಗಿಲ್ಲ.
ಆಯಿತು ಬೇಡ ಬಿಡಿ, ನಂಗೆ ಬೇರೆ ಮಾಡ್ಕೊಳ್ಳಿ, ನೀವು ಮಾಡ್ಕೊಂಡು ತಿನ್ನಿ ಅಷ್ಟೇ.
ಆಯಿತು ಆಯಿತು ಬಿಡು, ಆಯ್ತು ಆಯಿತು. ಇದನ್ನ ಈಗಲೇ ಬಿಡಿಸಿಟ್ಬಿಟ್ರೆ ಒಳ್ಳೇದು, ಇಲ್ಲಾಂದ್ರೆ ಎಲ್ಲ ಉದುರ್ಕೊಂಡಂಗೆ ಆಗ್ಬಿಡುತ್ತೆ ನೋಡಿ, ಉದುರು ಹೋಗ್ಬಿಡುತ್ತೆ ಇದು. ಬೆಳಗ್ಗೆ ಬಿಡಿಸ್ಕೊಂಡು ಬಂದಿರತ್ತಲ್ವಾ?
ಬಿಡ್ಸ್ಕೊ ಬಂದಿರೋದಲ್ಲ, ಕದ್ದು ಕಿತ್ಕೊ ಬಂದಿರೋದು.
ಹಾಂ ಹ್ಞೂ ಆಯ್ತು ಆಯಿತು, ನಾನು ಒಪ್ಕೋತೀನಿ. ನಾನು ಯಾರಿಗೇನು ಚೀಟ್ ಮಾಡಿಲ್ಲ ಅಪ್ಪಿ. I am not a cheater ಕಣಮ್ಮ, ಗೊತ್ತಾಯ್ತಾ?
ಸರಿ.
ಈಗಲೇ ಬಿಡಿಸಿಟ್ಕೊಂಡ್ರೆ ಸರಿ ಅಂದ್ಬಿಟ್ಟು ಈಗ ಬಿಡಿಸಿಡ್ತಾ ಇದ್ದೀನಿ.
ಹ್ಞೂ
ನಾಳೆಗೆ ಬೇಕು, ಇವಾಗೆಲ್ಲ ನಾನ್ ವೆಜ್ ಅಲ್ವಾ, ನಾಳೆ ಒಳ್ಳೆ ಸೊಪ್ಪಿನ ಸಾರು ಮಾಡ್ಕೊಂಡು ಊಟ.
ಹ್ಞೂ ಮಳೆ ಸ್ಟಾರ್ಟ್ ಆಯ್ತು ಮಾ.
ಹ್ಞೂ ಮಳೆ ಸ್ಟಾರ್ಟ್ ಆಯಿತು. ಮೊದಲೆಲ್ಲ ಈ ಸೊಪ್ಪನ್ನ ಈಗೆಲ್ಲ ಬಿಡ್ಸೋದು ಅಂತಾರೆ ನಮ್ಮ ನಂಜನಗೂಡು ಸೈಡೆಲ್ಲ.
ಹ್ಞೂ
ಏನಂತಾರೆ ಗೊತ್ತಾ ಇದಕ್ಕೆ?
ಊರದು.
ಊರದು ಸೊಪ್ಪೂರು ಕೊಡ್ತೀನಿ ಕೊಡು ಅಂತಾರೆ, ಸೊಪ್ಪೂರು ಕೊಡೋದು ಅಂತ, ಊರಿ ಕೊಡು ಅಂತ.
ಹ್ಞೂ ಆಯಿತು.
ಎಳೆ ಸೊಪ್ಪು ಚೆನ್ನಾಗಿರುತ್ತೆ, ಒಳ್ಳೆ ಸೊಪ್ಪು. ಎಂಥ ಔಷಧಿ ಗುಣ ಐತೆ ಗೊತ್ತಾ ಇದರಲ್ಲಿ?
ಹಾಂ.
ಶುಗರ್ ಇರೋರ್ಗಂತೂ ತುಂಬ ಒಳ್ಳೆಯದು. ನುಗ್ಗೆ ಸೊಪ್ಪು, ನುಗ್ಗೆಕಾಯಿ ಇವೆಲ್ಲ ತುಂಬ ಒಳ್ಳೆಯದು.
ಹ್ಞೂ
ಶುಗರ್ ಇರೋರೇ ತಿನ್ನಬೇಕು ಅಂತಲ್ಲ, ನಮ್ಗೆ ಮೊದಲಿಂದನೂ ನುಗ್ಗೆ ಸೊಪ್ಪು ತುಂಬ ಇಷ್ಟ.
ಹ್ಞೂ
ಅದರಲ್ಲೂ ಅಲಸಂದೆ ಕಾಳು, ಹಸಿ ಕಾಳುಗಳು, ಅವರೆಕಾಳು, ಅಲಸಂದೆ ಕಾಳು ಇವುಗಳೆಲ್ಲ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಏನು ಇಲ್ಲಿದ್ದಾಗ ಬೇಳೆ, ಹೆಸರು ಕಾಳು, ಒಣ ತಡ್ನಿ ಕಾಳು ಇದನ್ನು ಹಾಕೋಬೋದು.
ಹ್ಞೂ
ಹಸಿ ತಡ್ನಿ ಕಾಳಿಗಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಹುರುಳಿ ಕಾಳಿಗೆ ಹಾಕ್ತಾರೆ. ಎಷ್ಟು ವೆರೈಟಿ ಥರ ಸೊಪ್ಪು ಉಪ್ಸಾರು ಮಾಡ್ಬೋದು ಗೊತ್ತಾ ಇದನ್ನ?
ಹ್ಞೂ
ಮಾಡುವ ಮಾಡುವ.
ಆಫ್ ಮಾಡ್ದೆ ಇರು ಮಾಡ್ದ.
ನೋಡಿ, ನನ್ನ ಮಗ ಕಾಫಿ ತಂದು ಕೊಟ್ಟಿದ್ದಾನೆ. ಪ್ರೀತು, ಕಾಫಿ ಚೆನ್ನಾಗಿದ್ರೆ ನಿನಗೆ ಏನು ಕೊಡಲ್ಲ ಬಿಡು.
ಮತ್ತೆ ಯಾಕೆ ಹೇಳ್ತೀರಾ?
ಅವ್ನು ಕೇಳಿದ್ದು ನಾನು ಮಾಡಿಕೊಡಲ್ವಾ? ನಾನು ಕೇಳಿದ್ದೊಂದು ಲೋಟ ಕಾಫಿ ಮಾಡಿಕೊಟ್ಟು ಅವ್ನು ಚೆನ್ನಾಗಿ ಮಾಡಿದ್ಯಾ ಪಿತಾ? ಚೆನ್ನಾಗಿ ಮಾಡೋನೆ.
Very good Preethu, ಹಿಂಗೆ ಕಲಿಬೇಕು ಪ್ರೀತು, ಅವಾಗವಾಗ ಕಲಿತಾ ಇರಬೇಕು.
ನೀ ಕಾಫಿ ಕೊಡಕ್ಕೆ.
ನಿಮ್ಗೆ ಇಟ್ಕೊಡ್ಬೇಕಲ್ಲ.
ನೀನು ಏನು ಕಲಿದೆ ಇದ್ರೂ ಕಾಫಿ ಟೀ ಇಡೋದು ಕಲ್ತ್ಬಿಡು.
ನಾನು ಟೀ ಚೆನ್ನಾಗಿ ಮಾಡ್ತೀನಿ. ಈಗ ನಿಮ್ಗೆ ಟೀನೇ ಮಾಡ್ಕೊಟ್ಟಿಲ್ಲ ಅಲ್ವಾ?
ನನಗೊಂದಿನನೂ ಮಾಡಿಕೊಟ್ಟಿಲ್ಲ ಬಿಡು.
ನೀವು ಇರೋದೇ ಇಲ್ವಲ್ಲ, ನಾಳೆ ಮಾಡ್ಕೊಡ್ತೀನಿ ಬಿಡಿ.
ಬೆಲ್ಲ ಟೀ ಮಾಡು, ಚೆನ್ನಾಗಿರುತ್ತೆ.
ಬೆಲ್ಲುಟ್ಟಿ ಬರಲ್ಲ ಮಾಮೂಲಿ.
ಹ್ಞೂ, ಮಲ್ಗೋ ಟೈಮ್ಗೆ ಒಂದು ಟೀ ಮಾಡಿಕೊಟ್ಬಿಡು. ಒಂದು ಕಾರ್ಡ್ಸ್ ಆಡೋಣ ಅಪ್ಪ ಇವತ್ತು. ಇವತ್ತು ಸಂಡೇ ಸ್ಪೆಷಲ್ ಒಂದು ಕಾರ್ಡ್ಸ್ ಆಡೋಣ. ನೋಡಿ, ನುಗ್ಗೆ ಸೊಪ್ಪನ್ನ ತಗೊಂಬಂದಿದ್ವಲ್ಲ, ಬಿಡಿಸ್ತಾ ಕೂತಿದ್ದೀವಿ.
ಮಾಂಸ ಕರಿಯಮ್ಮ.
ನೋಡಿ, ನುಗ್ಗೆ ಸೊಪ್ಪು ಕದ್ದಿರೋದಕ್ಕೆ, ಇದು ಕಿತ್ಕೊಂಬಂದಿರೋದಕ್ಕೆ ಕಳ್ಳಿ ಕಳ್ಳಿ ಅಂದ್ಬಿಟ್ಟು ನನ್ನ ಮಕ್ಕಳೆಲ್ಲ ಸೇರ್ಕೊಂಡು ನನಗೆ ಹೆಂಗೆ ಮಾಡ್ತವ್ರಂತ. ಏನು ಮಾಡೋದು, ಎಲ್ಲರೂ ಕದೀತಾರೆ ನುಗ್ಗೆ ಸೊಪ್ಪಂತ. ಯಾರಾದರೂ ಬೇಕೇ ಬೇಕು ಅಂತಾರೆ. ನುಗ್ಗೆ ಸೊಪ್ಪು ಫೇವ್ರೇಟ್ ಯಾರ್ಯಾರು ಎಲ್ಲ ಇಷ್ಟಪಡ್ತಾರೋ, ಸಿಕ್ಕಿದ ಕಡೆ ಎಲ್ಲ ನೋಡಬೇಕು ಅಂತಾರೋ ಅವರೆಲ್ಲ ಕದ್ದಿರ್ತಾರೆ. ಛೇ, ಎಲ್ರಿಗೂ ಹೇಳೋದು ಬೇಡಪ್ಪ, ಸುಮ್ಮನೆ ಯಾಕೆ. ನುಗ್ಗೆ ಸೊಪ್ಪನ್ನ ಇಷ್ಟಪಡೋಂಥವ್ರು ಖಂಡಿತವಾಗ್ಲೂ ಆಸೆ ಪಟ್ಟೆ ಪಡ್ತಾರೆ. ಅವ್ರು ಆಸೆ ಪಡ್ತಾರೆ, ನಾನು ಕಿತ್ಕೊಂಬಂದಿದ್ದೀನಿ ಅಷ್ಟೇ ವ್ಯತ್ಯಾಸ, ಇನ್ನೇನಿಲ್ಲ. ಅದಕ್ಕೆ ಕಳ್ಳಿ ಅಂತ.
ಇವತ್ತು ಶಿವಣ್ಣ ಬರ್ತಾನಂತೆ, ಶಿವಣ್ಣ.
ಯಾರು ಬರಲಿ ಬಿಡಪ್ಪ, ನಾನು ನೋಡೋದೇ ಇಲ್ಲ ಅವೆಲ್ಲ.
ಯಾಕೆ ಸುಳ್ಳು ಹೇಳ್ತೀಯಾ?
ಎಲ್ಲಿ ನೋಡ್ತೀನಿ ನಾನು?
ಜಿಯೋ ಹಾಟ್ಸ್ಟಾರಲ್ಲಿ ದಿನ ನೋಡ್ತಿರ್ತೀಯ ತಾನೇ?
ಜಿಯೋ ಸ್ಟಾರಲ್ಲಿ ಮೂವಿಗಳು ನೋಡ್ತೀನಿ.
ಅದ್ರಲ್ಲೂ ನೋಡ್ತೀರಾ?
ಹಾಂ, ಜಿಯೋ ಸ್ಟಾರಲ್ಲಿ ಮೂವಿ ನೋಡ್ತೀನಿ.
ಅಪೋಲೋ 13 ಚೆನ್ನಾಗೈತೆ.
ಚೆನ್ನಾಗಿಲ್ಲ ಪ್ರೀತಿ, ಚೆನ್ನಾಗಿಲ್ಲ ಪ್ರೀತಿ.
ಚೆನ್ನಾಗಿದೆ.
ಅಪೋಲೋ 13 ಚೆನ್ನಾಗಿಲ್ಲ, ಇದು ಚೆನ್ನಾಗೈತೆ. ಫಸ್ಟ್ ನೋಡಿದ್ವಲ್ಲ ಅದು ಯಾವುದು, ಇಂಟರ್ಸೆಲ್ಲರು ಸೂಪರ್ ಆಯ್ತು.
ಇಂಟರ್ಸ್ಟೆಲ್ಲರ್.
ಅದನ್ನು ಬೀಟ್ ಮಾಡೋಕ್ಕಾಗಲ್ಲ ಬಿಡು. ಇಂಟರ್ಸೆಲ್ಲರ್ ಮಾತ್ರ ಸಖತ್ತಾಯ್ತು. ಅದು ಬಿಟ್ಟರೆ ಇನ್ನೊಂದು ಮೂವಿ ತೋರಿಸಿದ್ದೆ ನಾನು ನಿನಗೆ, ಯಾವ್ದು ಹೇಳು? ಚೆನ್ನಾಯ್ತು ಅದನ್ನು
ಅದೇ ಅದು
ನಿಂಗೆ ತೋರಿಸಿದ್ನಲ್ಲ ಅಪ್ಪಿ ನೋಡು ಅಂತ ಅಂದ್ಬಿಟ್ಟು ಲಿಂಕ್ ಕಳಿಸಿದ್ನಲ್ಲ, ಹಾಂ ಅದು ಚೆನ್ನಾಯ್ತಪ್ಪ.
ರಾತ್ರಿ ಹೊತ್ತು
ಯಾವ್ದು ಹೇಳಿ?
ಅದ್ರ ಹೆಸರೇ ಮರ್ತೋಗಿದ್ದೀನಿ.
ಅದೇನೋ
ನನಗೆ ಕೆಲವು ಮೂವಿಗಳು ನೋಡ್ತೀನಿ.
ಪ್ಯಾಡ್ ಮ್ಯಾನ್. ಪ್ಯಾಡ್ ಮ್ಯಾನ್.
ಇಲ್ಲ, ಪ್ಯಾಡ್ಮ್ಯಾನ್ ಅಲ್ಲ ಅದು, ಅಕ್ಷಯ್ ಕುಮಾರ್ದು ಹಿಂದಿ ಇರೋದು, ಅದು ತುಂಬ ಚೆನ್ನಾಗೈತೆ.
ಪೀಂದ
ಪ್ಯಾಡ್ಮ್ಯಾನು ಚೆನ್ನಾಗೈತೆ, ಒಳ್ಳೆ ಮೆಸೇಜ್ ಆಯ್ತು ಅವೆಲ್ಲ.
ಈಗ ಅವ್ರ ಮೂವಿ ಕೇಳಿ ಅಂತ ಅಂದವರಾ? ಮೂವಿ ಯಾವುದೇ ಚೆನ್ನಾಗಿದೆ ಹೇಳಿ ಅಂತ ಕೇಳೋರ?
ಅಲ್ಲ, ಕೆಲವು ನಾವು ನೋಡಿರೋದು ಯಾವ್ದು ಚೆನ್ನಾಗಿದೆ ಅದನ್ನು ಅವ್ರಿಗೆ ಹೇಳೋದು, ನೋಡಲಿ ಅವರು.
ಹೇಳೋದಲ್ಲ ಅದು ಹೇಳೋದು.
ಹೇಳೋದು ಅಂತಾನೆ ಹೇಳಿದ್ದು. ಸರ್ ಹೇಳಿ ಸರ್, ಏನು ಹೇಳಿ ಸರ್, ಹೇಳಿ ಸರ್, ನೀವೇ ಎಕ್ಸ್ಪ್ಲೇನ್ ಮಾಡಿ ಸರ್ ಪ್ಲೀಸ್, ಹೇಳಿ ಸರ್.
ನಾವು ಹೇಳ್ಕೊಂಡು ಬಂದೆ.
ಹೇಳ್ಕೊಂಡು ಬಂದ್ರಂತವ್ರು, ಅವರು ಹೇಳ್ಕೊಂಡು ಬಂದ್ರಂತವ್ರು ಮಾಡಿ. ಓಕೆ ಫ್ರೆಂಡ್ಸ್, ಬಾಯ್. ನುಗ್ಗೆ ಸೊಪ್ಪು ಬಿಡಿಸ್ತಾ ಇದೀವಿ.
ಮಂಡೆ ಸಿಗುತ್ತಂತೆ. ಮಾಡೋದು ಉಪ್ಸಾರೋ ಏನೋ ಬಸ್ಸಾರ್ಗೋ?
ಹ್ಞೂ, ಉಪ್ಸಾರು ಬಸ್ಸಾರು ಯಾರು ಇಷ್ಟಪಡಲ್ಲ ಮೇಡಮ್?
ಬಸ್ಸಾರು ಓಕೆ ಓಕೆ, ಉಪ್ಸಾರು ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ.
ಉಪ್ಸಾರು ಚೆನ್ನಾಗಿರುತ್ತೆ.
ಇದೇನೋ ಮೂವಿ ಚೆನ್ನಾಗಿದೆ ಅಂತಮ್ಮ, ಇದು
ಯಾವುದು?
ಗೊತ್ತಿಲ್ಲ.
ಮೂವಿ ನೇಮ್ ಗೊತ್ತಿಲ್ಲ, ಒಟ್ನಲ್ಲಿ ಈ ಲುಕ್ಕಲ್ಲಿ ನೋಡಿದೆ. ಲಕ್ಕಿ ಭಾಸ್ಕರ್ ಏನೋ ನೇಮ್ ಚೇಂಜ್ ಮಾಡ್ಕೊಂಡವ್ರೆ.
ಇದಕ್ಕೆ ಒಣಮೆಣ್ಸಿನ್ಕಾಯಿ ಖಾರ ರುಬ್ತೀನಿ ಅಪ್ಪಿ, ಕಲ್ಲಲ್ಲಿ ರುಬ್ಬಿಲ್ಲ, ಸುಟ್ಬಿಟ್ಟು ರುಬ್ತೀನಿ, ಚೆನ್ನಾಗಿರುತ್ತೆ.
ಯಾವಾಗ ಮಾಡೋದು?
ಇದನ್ನು ನಾಳೆ ಮಾಡ್ತೀನಿ, ನಾಳೆ ಮಾಡಿಬಿಟ್ಟು ಹೋಗಿರ್ತೀನಿ. ನೀವು ಬಂದು ಊಟ ಮಾಡಿ, ನಂಗೆ ಬರೋ ಟೈಮ್ಗೆ ಒಂದು ಮುದ್ದೆ ಮಾಡಿಕೊಟ್ಬಿಡು. ನಾಳೆ ರಾತ್ರಿಗೆ ನುಗ್ಗೆ ಸೊಪ್ಪು ಮತ್ತು ಅಲಸಂದೆ ಕಾಳು ತೊಗೊಂಡೋಗ್ತೀನಿ ನಾನು ಹೋಗ್ಬೇಕಾರೆ ಹಂಗೇನೆ. ಅಲಸಂದೆ ಹಸಿ ತಡ್ನಿ ಕಾಳು ಅದು ತೊಗೊಂಡೋಗಿ ಬಿಡಿಸ್ಬಿಟ್ಟು ಕೊಟ್ಟು ಕಳಿಸ್ತೀನಿ.
ಮಾತು ಕಲ್ತ್ಬಿಟ್ರಿ ಅಲ್ವಾ ವಿಡಿಯೋ ಮಾಡ್ಕೊಂಡು ಮಾಡ್ಕೊಂಡು.
ಹ್ಞೂ, ಈಗಂತೂ ಇನ್ನೂ ಜಾಸ್ತಿ ಕಲ್ತ್ಬಿಟ್ಟಿದ್ದೀನಿ. ಇಲ್ಲ, ನಿಮ್ಮ ಅಪ್ಪಂಗೆ ಫೋನ್ ಮಾಡ್ತೀನಿ, ಈಗ ಅಲಸಂದೆ ಕಾಳು ಸಿಕ್ಕರೆ ತಾಂಬನ್ನಿ ಅಂತ.
ಮಾತನ್ನೋದಕ್ಕಿಂತ ಟಾಂಗ್ ಕೊಡೋದು ಜಾಸ್ತಿ ಆಗಿದೆ.
ಟಾಂಗ್ ಕೊಡಬೇಕಲ್ವಾ?
ಹೌದಾ?
ಈಗಿನ ಟೈಮಲ್ಲಿ ಎಲ್ರಿಗೂ ಟಾಂಗ್ ಕೊಡಬೇಕು. ಟಾಂಗ್ ಕೊಟ್ರೇ ಲೈಫ್ ನಡೆಯೋದು, ಇಲ್ಲಾಂದರೆ ಕಷ್ಟ.
ಇದೆಂತ ಲೈವ್ ಮ್ಯಾಚ್ ಯಾವ್ದಿದು?
ಇದ್ಯಾವುದು ಇಂಟರ್ನ್ಯಾಷನಲ್ ಮ್ಯಾಚ್ ಅಪ್ಪಿ ಇದು?
ಏ, ತಮಿಳ್ನಾಡಲ್ಲಿ ಒಂದು ಸ್ಟೇಟ್ ಕಾರ್ಡ್ ಮ್ಯಾಚು, ಮೈಸೂರು India Bengaluru test match.
ಹೌದಾ? ಈ ನೆನ್ನೆ ಯಾವುದೋ ಒಂದು ಇದು ಬರ್ತಿತ್ತಲ್ಲ, ಅದು ಯಾವುದೋ ನಿಂಗೆ ತೋರಿಸಿದ್ನಲ್ಲ ಟೆಸ್ಟ್ ಮ್ಯಾಚಾ? ಗೊತ್ತಿಲ್ಲ, ಕರೆಕ್ಟಾಗಿ ಗೊತ್ತಿಲ್ಲ. ಒಟ್ನಲ್ಲಿ RCB win ಆಯ್ತಲ್ಲ, ಖುಷಿ ಆಯ್ತು ಬಿಡು. ಕೆಲವರು RCB ವಿರೋಧಿಗಳಿರ್ತಾರೆ, ಕೆಲವರು RCB ವಿರೋಧಿಗಳಿರ್ತಾರೆ, ಅಂಥವ್ರಿಗೆ ಕಮೆಂಟ್ ಮಾಡಿ ನೀವೇ. ನಾನು RCB ಫ್ಯಾನಪ್ಪ, ಹಾನೆಸ್ಟಾಗಿ RCB fan.